ನಮಸ್ತೆ friends, welcome to Punith Kannada vlogs. ಇವತ್ತು ಫ್ರೈಡೇ ಆದ್ದರಿಂದ ಸ್ವಲ್ಪ ಮಾರ್ನಿಂಗ್ ಬೇಗನೆ ಎದ್ದಿದ್ದೆ. ರಂಗೋಲಿ ಎಲ್ಲ ಬಿಡಿಸಿ ಅರ್ಶಿನ ಹಚ್ಚಿ, ಶುಕ್ರವಾರ ಬಂದ ಶುಕ್ರವಾರ ಶುಕ್ರವಾರ ನಾನು ತುಳಸಿಗೆ ಬಾಗಿಲಿಗೆಲ್ಲ ಫುಲ್ ಅರ್ಶಿನದಿಂದನೇ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಹಚ್ತೀನಿ. ಎಲ್ಲರೂ ಡೈಲಿ ಡೈಲಿ ಮಾಡ್ತಾರೆ, ಬಟ್ ನಾನು ಮಾತ್ರ ಶುಕ್ರವಾರ ಶುಕ್ರವಾರನೇ ಮಾಡೋದು. ಇವತ್ತು ಸ್ವಲ್ಪ ಬೇಗ ಎದ್ದಿದ್ರಿಂದ ಸೂರ್ಯ ಕೂಡ ಇನ್ನೂ ಹುಟ್ಟಿಲ್ಲ. ಆಕಳು ಗಂಜಲ ತರೋಕ್ಕೋಸ್ಕರ ನಮ್ಮ ಮನೆ ಹಿಂದೆ ಹೋಗಿದ್ದೆ. ಆಕಳ ಗಂಜಲಕ್ಕೆ ಏನು ತೊಂದರೆ ಇಲ್ಲ, ಯಾಕಂದರೆ ನಮ್ಮವೇ ಹಸು ಇರೋದ್ರಿಂದ ಆಕಳ ಗಂಜಲಿಗೆ ಏನು ಸಮಸ್ಯೆ ಆಗಲ್ಲ ನಮಗೆ, ಯಾವಾಗ ಬೇಕಾದರೂ ಸಿಗುತ್ತೆ. ಆಕಳ ಗಂಜಲ ಕೂಡ ತಗೊಂಡು ಬಂದು ಪೂಜೆ ಎಲ್ಲ ಮುಗಿಸಿದೆ. ನೋಡಿ ಹೇಗೆ ಪೂಜೆ ಮಾಡಿದ್ದೀನಿ ಅಂತ. ಕಳಶಕ್ಕೆ ಹಾಕಿರೋ ಹೂ ಬಂದುಬಿಟ್ಟು ನಮ್ಮ ಗಿಡದಲ್ಲೇ ಬಿಟ್ಟಿದ್ದು ಎಲ್ಲ ತಂದು ನಾನೇ ಹಾರ ಮಾಡಿ ಹಾಕಿದ್ದೀನಿ. ಚೆನ್ನಾಗಿ ಕಾಣ್ತಿದ್ದಾಳಲ್ವ ನಮ್ಮನೆ ಲಕ್ಷ್ಮಿ, ಹೇಗೆ ಕಾಣ್ತಿದ್ದಾಳೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ಹೇಗಿದೆ ನಾನು ಮಾಡಿರೋ ಅಲಂಕಾರ? ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ.